ವಿಜಯಪುರ ಜಿಲ್ಲಾ ಮೋಚಿಗಾರ್ ಕ್ಷೇಮಾಭಿವೃದ್ಧಿ ಸಂಘ ಏರ್ಪಡಿಸಿದ ಪ್ರಥಮ ವಾರ್ಷಿಕೋತ್ಸವ ಮತ್ತು ಪುರಸ್ಕಾರ ಸಮಾರಂಭಕ್ಕೆ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಪೂಜ್ಯ ಶ್ರೀ ಬಸವಲಿಂಗಯ್ಯ ಮಹಾಸ್ವಾಮಿಗಳು ಮತ್ತು ಶ್ರೀ ಪೂಜ್ಯ ಡಾಕ್ಟರ್ ವಿರೂಪಾಕ್ಷ ದೇವರು ಅವರು ವಹಿಸಿದ್ರು. ಇನ್ನು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಶ್ರೀ ಬಸನಗೌಡ್ ಪಾಟೀಲ್ ಯತ್ನಾಳರವರು, ವಿಜಯಪುರ ಶಾಸಕರು ಹಾಗೂ ನಾಗಠಾಣ ಶಾಸಕರು ಆದಂತಹ ಶ್ರೀ ವಿಠಲ್ ಕಟಕಧೋಂಡ್, ಡಾಕ್ಟರ್ ಗುರುರಾಜ್ ಬೀಡಿಕರ್, ಮಹದೇವಪ್ಪ ಸ್ವಾದಿ, ವಿಸಿ ನಾಗಠಾಣ, ಸಿದ್ದರಾಮ ಹತ್ತರ್ಕರ್ ಮತ್ತು ಜಿಲ್ಲಾ ಅಧ್ಯಕ್ಷರು ಆದಂತಹ ಪ್ರಶಾಂತ್ ಕಿರಣಗಿ, ಜಿಲ್ಲಾ ಮಹಿಳಾ ಅಧ್ಯಕ್ಷರು ಆದ ಅನಸೂಯ ಮದರಿ, ಇನ್ನೂ ಹಲವು ಗಣ್ಯಮಾನ್ಯರು ಹಾಗೂ ಜಿಲ್ಲಾ ತಾಲೂಕು ಪದಾಧಿಕಾರಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಕುಮಾರ್ ಪವಿತ್ರ ಎಚ್ ನಾಲ್ಕುನೂರ ಹದಿನಾರು ಅಂಕಗಳನ್ನು ನೂರ ಐವತ್ತೈದು ಅಂಕಗಳನ್ನು ಪಡೆದಿದ್ದಾರೆ. ಐಶ್ವರ್ಯ ಮಂಜುನಾಥ್. ಇದು ಇನ್ನು ಮುಂದೆ ಇವುಗಳಲ್ಲಿ ಇಂತಹ ಅರಳುವ ಹೂಗಳಲ್ಲಿ ಯಾರು
ಕಷ್ಟಪಟ್ಟು ಓದಿದ್ದಾರೆ. ಆರ್ನೂರ ಇಪ್ಪತ್ತೆಂಟು ಜಾಸ್ತಿ ಮಾರ್ಕ್ಸ್ ತಗೊಂಡಿದ್ದಾರೆ. ಇವರೇ ನಾಳಿನ ಇಂಜಿನಿಯರ್ಸ್, ಇವರೇ ನಾಳಿನ ಡಾಕ್ಟರ್ಸ್.
ಫೋಟೋ ತಗೊಂಡು ಮಕ್ಕಳಿಗೆ ಪ್ರಶಸ್ತಿಯನ್ನು ಪ್ರದಾನ ಮಾಡುತ್ತಿರುವ ಮಕ್ಕಳೇ, ಇಂದಿನ ಯುವಕ ಮಕ್ಕಳಿಗೂ ಹುರಿಯನ್ನು ಅಲಂಕರಿಸಿ ಚಪ್ಪಾಳೆ. ಈ ಒಂದು ಪ್ರಶಸ್ತಿಯನ್ನ ಸ್ವೀಕರಿಸಿದ್ದಕ್ಕಾಗಿ ತುಂಬು ಹೃದಯದ ನಮ್ಮ ಈ ಎಲ್ಲಾ ಸಮಾಜ ಬಾಂಧವರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸುತ್ತೇನೆ. ನಿಮ್ಮ ಮೊಬೈಲ್ ಎಲ್ಲಾ ಫೋಟೋಗಳು ಅಪ್ಡೇಟ್ ಆಗ್ತಾವ್ರಿ ಈಗ. ನೆಕ್ಸ್ಟ್ ಎಲ್ಲರೂ ಚಪ್ಪಾಳೆಯನ್ನ ಹಾಕ್ರಿ. Please give me ವಿದ್ಯಾರ್ಥಿಗಳು ಅರವತ್ತೆಂಟು ಹರ್ಷಿತಾ ಜಿವಿ ಆರುನೂರ ಹತ್ತೊಂಬತ್ತು ಅಂಕಗಳನ್ನು ಪಡೆದಿದ್ದಾರೆ. ಐಶ್ವರ್ಯ ದೊಡ್ಡಮನಿ ಎಂಬತ್ತೊಂಬತ್ತು ಪರ್ಸೆಂಟೇಜ್ ಮಾಡಿದ್ದಾರೆ. ವರ್ಷಿತಾ ಕೆ ಎಂಬತ್ತು ಪರ್ಸೆಂಟೇಜ್ ಮಾಡಿದ್ದಾರೆ. ಈ ಎಲ್ಲ ವಿದ್ಯಾರ್ಥಿಗಳಿಗೆ ಈ ವೇದಿಕೆಯ ಪರವಾಗಿ.
ಪ್ರಪ್ರಥಮದಲ್ಲಿ ನಾನು ಏನ್ ಹೇಳಕ್ ಬಯಸ್ತೀನಪ್ಪ ಅಂದ್ರ, ಈ ಸಭೆಯನ್ನ ಆಯೋಜನೆ ಮಾಡಿದಂತ ನನ್ನ ಸಮಾಜದ ಜೊತೆಗೆ ಒಂದಾಗಿ ಎಲ್ಲರನ್ನ ಕೂಡಿಸಿ ಇವತ್ತು ಅತ್ಯುತ್ತಮ ಕಾರ್ಯಕ್ರಮವನ್ನ ಮಾಡಿ ನಾವು ಇದ್ದೀವಿ ಅಂತ ತೋರಿಸಿದಂತ ನನ್ನ ಎಲ್ಲ ಬಾಂಧವರಿಗೂ ಹೃದಯಪೂರ್ವಕ ಕೃತಜ್ಞತೆಗಳನ್ನ, ಅಭಿನಂದನೆಗಳನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಬಂಧುಗಳೇ ಬಂಧುಗಳೇ ಈಗಾಗಲೇ ಹೇಳಿದ್ದಾರೆ ನಮ್ಮ ಆತ್ಮೀಯ ಸ್ನೇಹಿತರು, ಇದು ಮೊದಲನೇ ಸಮಾವೇಶ ಅಂತ ಈಗಾಗಲೇ ಹೇಳಿದ್ದಾರೆ. ಇದು ಮೊದಲನೇ ಸಮಾವೇಶ. ಮೊದಲನೇ ಸಮಾವೇಶ ಹ್ಯಾಂಗ್ ಮಾಡಿರಪ್ಪ ಅಂದ್ರೆ ಅತ್ಯದ್ಭುತವಾಗಿ ಉತ್ತಮ ರೀತಿಯಿಂದ ಸಂಘಟಿಸಿ ಎಲ್ಲರೂ ಒಂದಾಗಿ ಇವತ್ತು ಹ್ಯಾಂಗಪ್ಪ ಅಂದ್ರೆ ಬಹುಶಃ ನನಗನ್ನಿಸ್ತೈತಿ ಸುಂದರವಾದಂತ ಲೋಕದಲ್ಲಿ ಬಂದಿದೇನೋ ಅಂತ ಅನಿಸ್ತೈತಿ. ಅತ್ಯಂತ ಸುಂದರವಾಗಿ ಈ ಕಾರ್ಯಕ್ರಮವನ್ನ ಮಾಡಿ ಇವತ್ತು ವಿಜಯಪುರದಲ್ಲಿ.
ಜಾತಿ ಮೇಲ್ಜಾತಿಯವ್ರ ಮ್ಯಾಗನೇ ಡಿಪೆಂಡ್ ಆಗಬೇಕು. ಮೇಲ್ಜಾತಿಯವ್ರು ಯಾವಾಗಲೂ ಕಾಟಾಗಿ ಬಾಬಾರೆ ಅನ್ಕೋತ ಹೋಗ್ಬೇಕು. ಅವಾಗ ಅಂಬೇಡ್ಕರ್ ವಿಚಾರ ಮಾಡಿದ್ರು. ಅಂದ್ರೆ ಎಷ್ಟು ಅವ್ರದ್ದು ಮುಂದಿನ ವಿಷನ್ ಹೆಂಗಿತ್ತು ಅಂಬೇಡ್ಕರ್ ಅಂದ್ರೆ, ಈ ರೀತಿಯಾಗಿ ನಮ್ಮೆಲ್ಲ ಅಸ್ಪೃಶ್ಯ ಜನಾಂಗಗಳಿಗೆ ಮೀಸಲಾತಿ ಸಿಗಬೇಕಾದ್ರೆ ಒಂದು ದೊಡ್ಡ ಸಂಘರ್ಷ ಹೋರಾಟ ಆಗಿದೆ. ಈಗ ಒಳ ಮೀಸಲಾತಿಯಲ್ಲಿ ಒಳ ಮೀಸಲಾತಿ ಈ ಹೋರಾಟಕ್ಕೆ ಇವತ್ತು ಕಟಕಗೊಂಡ ನೇತೃತ್ವದಲ್ಲಿ ಇಡೀ ರಾಜ್ಯದಲ್ಲಿ ಇವತ್ತೇ ನೀವು ಸಂಘಟನೆ ಮಾಡ್ತಾ ಇದ್ದೀರಿ. ಎಲ್ಲ ಕಡೆ ಮಾಡಿ ವಿಧಾನಸಭೆ ನಡೆಯುವಾಗ ವಿಠಲ್ ಕಟಕಗೊಂಡ ಪ್ರಸ್ತಾಪ ಮಾಡಿ ನಾ ಎದ್ದು ನಿಂತು ಅವ್ರಿಗೆ ಸಪೋರ್ಟ್ ಮಾಡ್ತೀನಿ. ನಾ ಹೇಳ್ತೇನೆ, ಸರ್ಕಾರಕ್ಕೆ ಹೇಳ್ತೀನಿ, ಈಗಂತೂ ನಮ್ಗೇನು ಯಾವ ಪಾರ್ಟಿನೇ ಇಲ್ಲ, ಈಗ ಫುಲ್ ಏನಂತಾರಲ್ಲ, ಯಾವುದು ಯಾವ ಪಾರ್ಟಿಗೆ ಸಂಬಂಧ ಇಲ್ಲ. ನಾವು ನನಗೆ ಹಂಗೆ ಬೇಕಾದ್ರೆ ಮಾತಾಡಕ್ಕೆ ಬರ್ತದ. ಅಲ್ಲಿ ಯಾರು ಹಂಗೆ ಮಾತಾಡ್ಬೇಕು, ಹಿಂಗೆ ಮಾತಾಡ್ಬೇಕು, ಹಿಂಗೆ ಮಾತಾಡ್ಬೇಕು, ಪಕ್ಷ ವಿರೋಧಿ ಏನು ಸುಡಾಡಿದ್ದೀವಿ, ಪಕ್ಷ ವಿರೋಧಿ ಇದ್ರೆ ಅವ್ರಿಗೆ ಹಾಕಿ ಕಟ್ಕೊಂಡವ್ರು. ನನಗೆ ಯಾವುದೇ ಹಂಗೆ ಕಾಣಿಸ್ತದೆ ಮಾತಾಡ್ಬಿಡ್ತೀನಿ. ಹೌದು, ಕಟಕಗೊಂಡ ಹೇಳಿದಂಥ ಪ್ರಸ್ತಾಪ ಸತ್ಯ ಐತಿ. ಅವ್ರಿಗೆ ಎರಡು ಪರ್ಸೆಂಟ್ ಏನು ನೋಡಿ, ಇಲ್ಲ ನಾವು ಅಲ್ಲಿ ಬಿಟ್ಟು ಕೊಡೋದಿಲ್ಲ ಅಂತಂದ್ರೆ ತಿಳ್ಕೊರಿ. ನೋಡ್ರಪ್ಪ, ನೀವು ಒಂದು ಪರ್ಸೆಂಟ್ ಕೊಡ್ರಿ, ಇನ್ನೊಂದು ಮೀಸಲಾತಿ ಹೆಚ್ಚಿಗೆ ಮಾಡ್ರಿ, ಇನ್ನೊಂದು ಪರ್ಸೆಂಟ್ ನಮ್ಮಲ್ಲಿ ಮಾಡಿ ಹಣ ಯಾರ್ಯಾರು ಮಾಡಕತ್ತೀರಿ ಕಟ್ಕೊಂಡವ್ರು. ಮೀಸಲಾತಿ ಒಂದು ಪರ್ಸೆಂಟೇಜ್ ಹೆಚ್ಚಾಯ್ತು ಮೊನ್ನೆ ಬೊಮ್ಮಾಯಿ ಸರ್ಕಾರ ಇದ್ದಾಗ ಆಯ್ತಲ್ಲ. ಒಳ ಮೀಸಲಾತಿ ಸರಿಯಾಗಿ ಅದನ್ನ ಹೇಳುವುದಾಗಲಿಲ್ಲ, ನಮ್ಮ ಮಂದಿ ವಿರೋಧ ಆಗಲಿಲ್ಲ, ಎಲ್ಲರೂ ವಿರೋಧ ಆಗಿಬಿಟ್ರು. ಕಾರಣ ಏನಂದ್ರ ಸರಿಯಾಗಿ ಒಳ ಮೀಸಲಾತಿಯಲ್ಲಿ ಈಗ ನೋಡ್ರಿ, ಇದು ಮೂರು ಸಮಾಜದ್ದು ಏನು ಮೀಸಲಾತಿ ನೀವು ಬೇಡಕತ್ತಿರಲ್ಲ, ಅದ್ರೊಳಗ ಒಬ್ಬರೇ ಎಮ್ ಎಲ್ ಎ ಆಗ್ತಾನ, ಒಬ್ಬರೇ ಎಂ ಪಿ ಆಗ್ತಾನ, K P S C ಸರ್ಕಾರಿ ನೌಕರಿ ಸಿಗ್ತದ, I A S ಆಗ್ಲಿಕ್ಕೆ ಸಾಧ್ಯ ಇದೆ, I P S ಆಗ್ಲಿಕ್ಕೆ ಸಾಧ್ಯ ಇದೆ. ಅಂದ್ರೆ ಸ್ಟ್ರಿಕ್ಟ್ಲಿ ಈ ಕಮ್ಯುನಿಟಿಗೆ ಸಂಬಂಧಪಟ್ಟವರೇ ಮೀಸಲಾತಿ ಅರ್ಹರಾಗ್ತಾರೆ. ಈಗ ವೇಗ ಕೊಟ್ರಂದ್ರ ದೊಡ್ಡವರೆಲ್ಲ ಹೊಡ್ಕೊಂಡು ಹೋಗ್ತಾರ. ಇನ್ನ ಇದ್ರೊಳಗೆಲ್ಲ ಬಹಳಷ್ಟು ಬೇಡಿಕೆಗಳಿರ್ತಾರೆ. ಬಹಳಷ್ಟು ತ್ರಿಮತಸ್ಥ ಏನೋ ಒಂದು ಸಂಘಟನೆ ಮಾಡ್ಯಾರಲ್ಲ ಶಿಕ್ಷಣದಲ್ಲಿ ಮೂರೂ ಸಮಾಜದವ್ರು ಕೂಡಿ ಶಿಕ್ಷಣ ಸಂಸ್ಥೆ ತೆಗಿಬೇಕು, ಮೂರೂ ಸಮಾಜ ಕೂಡಿ ಒಂದೇ ಜಗದ್ಗುರುಗಳು ಮಾಡ್ಕೋಬೇಕು. ಏನೇನು ನ್ಯಾಯ ಹೋದೆ ಅದನ್ನೆಲ್ಲಾನು ನೀವು ಸಣ್ಣ ಪುಟ್ಟ ಭಿನ್ನಮತ ಬಿಟ್ಬಿಡ್ರಿ. ಅಪಸ್ವರ ಯಾರ ಬಗ್ಗೆನೂ ಈಗ ನಾವು ಸುರೇಶ್ ಕಟ್ಟಿಕೊಂಡು ಹೋಗ್ತಾರೆ, ಒಬ್ಬರು ಎಮ್ ಎಲ್ ಎ ನಿಮ್ಗೆ ಸಿಗ್ತಾರ, ನೀವು ಬರದ್ಯಾಕ್ರಿ ಅವ್ರು ಹಿಂದಿದ್ದು ನಿಮ್ಮ ಸಮಾಜಕ್ಕೆ ನ್ಯಾಯ.